చాలా రైతులను పట్టుకోవడం పాత రైతులు కనబడి బాగా.
ఇస్తా ఉన్నారు పోనీ అందరికీ మీరు.
రైతు మీరు చూడి మాకు ఇచ్చిన పని.
అంతా రైతులు పట్టుకున్నా ఇవంతా పోనీ.
ಸರ್, ನೀವೆಲ್ಲ ಏನ್ ಮಾಡ್ಬೇಕು ಗೊತ್ತಾ? ಎಲ್ಲಿ ಕಾರ್ ಬರುತ್ತೋ ಮೊದಲೇ ಎಲ್ಲ ಫಿಕ್ಸ್ ಮಾಡ್ಕೊಂಡು ಮತ್ತೆ ಎಲ್ಲಿಂದ ಟೂ ವೀಲರ್ ಹೋಗ್ಬೇಕು, ಎಲ್ಲಿ ಫಿಕ್ಸೆಡ್ ರಸ್ತೆ ಹೆಂಗೆ ಯಾವ ತರ ಇದೆ ಅಂತ, ಎಷ್ಟು ಜನ ಬರ್ತಾರೆ, ಇದೆಲ್ಲ ನೀವು ಸರಿ ಮಾಡ್ಕೊಂಡು ಮಾಡ್ಬೇಕು. ಹಾ. ಸರಿ ಆಯ್ತು, ಇದೆಲ್ಲ ನೀವು ಸೆಟ್ ಮಾಡಿ ಇಟ್ಕೋಬೇಕು ಸರ್.
ಏನಿಲ್ಲ, ಫಲಾನುಭವಿಗಳಿಗೆ ಹೇಳಿದೆ ಅವರು
ಅದು ಬೇ ಇದು ಸರ್.
ಇಲ್ಲ ಇಲ್ಲ, ಇದೆ ಗಿಡ.
ಬೇಡ ಅದೆಲ್ಲ ಸರ್.
మీకు కావాలంటే అన్ని చెకప్ చేయాలి.
హాస్పిటల్
కాదు, తాలూకా ఆఫీస్ లేదే, ఒక సెంట్ లేదు.
ఇదేనా?
లేదు సార్, అయిపోయింది.
రెండు ఎకరాల పదహారు గుంటలు ఎంత ఇంకా?
రెండు ఎకరాల సార్.
అదే.
ಅದು ಏನ್ ಕುಂಟದ?
ಇದು ಕೃಷಿ ಹೊಂಡಾಗ್ಲು ಅಂತ ಹೇಳಿ ಇದ್ರಲ್ಲಿ ಮಾಡ್ತಾರಲ್ಲ, ಆ ಕೃಷಿ ಹೊಂಡ ಮಾಡ್ಕೊಂಡು ಬೆಳೆ ಮಾಡೋದು ಒ- ಒಳ್ಳೆ ರೈತ ನನ್ಗೆ ಅನಿಸ್ತದೆ ಇವಾಗ.
ಸರ್, ಮೇಲೆ ಕೆರೆ ಐತೆ, ಆ ಕೆರೆಯಿಂದ ಕೆಳಗಡೆ
ಬೆಳೆ ಮಾಡಿದ್ದಾನೆ. ನೀವು ಮಂచి ರೈತ ಅನ್ಪಿಸ್ತದೆ ಮತ್ತಂತ.
ಇದು ಫುಲ್ ಇದೆನಾ?
ಮೆಂಬರ್.
ಒಂದಿಲ್ಲ ಅಮರಂದ.
ಹಾ, ಅಮ್ರಮ್ ಅವ್ರು.
ನೀದು ಯಾವ್ದಪ್ಪ?
ಊರ್ ತಕ್ಕ.
ಊರ್ ತಕ್ಬೋದು.
ఇప్పుడు ఆయన వెంకటమ్మది ఉంది ఈడ ఈ అక్కడ దీంతో శిల్ప ఇట్లా దావల ఇల్లు వచ్చు. ಗಾಡಿಲಿ రావాలి.
ಅಲ್ಲ, ఎవరు మీకు చెప్పమని చెప్పింది? మొదట హత్తుకుని కొంచెం దగ్గర కదా.
ಸರ್, ನಾನು ಅದೇ ಹೇಳಿದ್ದು.
ఎంత దగ్గర పది నిమిషాలు.
ಗುಣಿ ಜಾಸ್ತಿ ಸರ್, ಇಲ್ಲಿ ಹತ್ರನೇ ಬರ್ತಾ ಇತ್ತು.
ಮಳೆ ಬಂದು ಕೊಯ್ದಾಕ್ಬಿಟ್ಟಿದೆ.
ಹಾ, ಕೊಯ್ದಾಕ್ಬಿಟ್ಟಿದೆ.
ಈಗ ಹಿಂಗೆ ಬರ್ಬೋದಂತೆ.
జన్మక్క లేకుండా
ಸ್ಪೀಡ್ ಕಾನ್.
స్పీడ్ కన్నా.
ನಮ್ಮ ಇವ್ರು ನಾರಾಯಣ ಸ್ವಾಮಿ ಊರ ಹತ್ರ ನಾರಾಯಣ ಸ್ವಾಮಿ ಆಯ್ತು. ಆಮೇಲೆ ವೆಂಕಟಮ್ಮ ಕೃಷ್ಣಪ್ಪ.
ಇಲ್ಲೇ ಸರ್, ಮೇಲೆ.
ಇಲ್ಲೇನಮ್ಮ? ಆ, ಆಮೇಲೆ ನಾರಾಯಣ ಸ್ವಾಮಿ, ವೆಂಕಟಸ್ವಾಮಿ.
ನಂದೇ ನಂದೇ.
ನಿಂದು ಇಲ್ಲಿ.
ನಿಂದೆಲ್ಲಿ ಬರ್ತದ?
ಅಲ್ಲಿ ಊರ ಹತ್ರ.
ರಾಮಪ್ಪ ಬಿನ್ ನಾರಾಯಣಪ್ಪ.
ಮೊದಲು ಹೇಳಂಗಿಲ್ಲ.
ಸರ್, ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ, ದೂರ ಇರೋದು ನೋಡ್ಕೊಂಡು ಹೋಗೋಣ.
ಅದು ಬೇರೆ ಹೋಯ್ತು ಬಿಡು.
ಸುಬ್ಬ.
ಇದು ಪೂರ್ತಿ ಫಿಫ್ಟಿ ಸೆವೆನ್ ಅಲ್ಲಿ ಇದೆಯಾ?
ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್.
Fifty seven ಇದು. ಫಿಫ್ಟಿ ಸೆವೆನ್.
ಫಿಫ್ಟಿ ಸೆವೆನ್.
ನಾನೆಲ್ಲ ಬೇರೆ ಕಡೆ ಇದ್ದೀನಿ.
ಫಿಫ್ಟಿ ಸೆವೆನ್ ಹೆಂಗೆ ಎತ್ಕೊಂಡಿರ್ತಾರೆ ಅಂದ್ರೆ ಅಧ್ಯಕ್ಷರೇ, ಇದು ಪೂರ್ತಿ ಇವ್ರ ಜಮೀನು ಬೇಕಾದಷ್ಟಿದೆ ಇಲ್ಲಿ. ಅಂತ ಜಮೀನಲ್ಲಿ ಆ, ಇವ್ರಿಗೆಲ್ಲ ಕೊಟ್ಟು ಕೂಡ ಗೋವುಗಳಿಗೆ ಎಲ್ಲ ಉಳಿದಿದೆ. ಆದ್ರಿಂದ ಇಂಥದನ್ನ ಎತ್ಕೊಳ್ತಾರೆ. ಫಿಫ್ಟಿ ಸೆವೆನ್
ಎಷ್ಟು ಪೇರ್ಸ್ ಇದಾವೆ ಎತ್ಕೊಳಕ್ ಹೋದ್ರೆ ಇಮೋಷನ್ ನಾಳೆ ಬಂದು ಕ್ಯೂ ನಿಲ್ಕೊಂತಾರೆ.
ಅಲ್ಲ, ಅದಿಲ್ಲ, ಅದೆಲ್ಲ ಕ್ಯಾನ್ಸಲ್ ಆಗೋಗ್ಬಿಟ್ಟಿದೆ.
ಎಲ್ಲ
ಎಲಿಜಿಬಲ್ ಇಲ್ಲ, ಎಲಿಜಿಬಲ್ ಕಳ್ದಾಕಿದ್ದಾರೆ. ಇನ್ನೂ ಉಳ್ಕೊಂಡಿಲ್ಲ. ನಾನು ಮೊನ್ನೆ ಹೇಳಿಲ್ಲ ಎಲಿಜಿಬಲ್ ಯಾವುದಿಲ್ಲ, ಎಲ್ಲ ಹೊಟ್ಟೋಗಿದೆ. ಇವಾಗ ಎಲಿಜಿಬಲ್ ಇರೋ ಮಾತ್ರ ಮಾಡ್ಬಿಟ್ಟಿದ್ದಾರೆ ಅವರು. ಅಲ್ವೇನಪ್ಪ ಸುಬ್ರಹ್ಮಣ್ಯಪ್ಪ?
నలభై ఏళ్ళు పొజిషన్ నలభై ఏళ్ళు కొండవా? నలభై ఏళ్ళు కొండవా?
దున్నుకో చేసుకో తినుకొని ఉండిపోయినాడు. ఎప్పుడో ఏహింటాడు చేసిండు.
శంకరప్ప.
కాదు, ఎవరు వచ్చేలా ఇంత దూరం వచ్చి వెరిఫికేషన్ చేసి జీవితంలో ఎవరు వచ్చేలా ఇన్ని అధికారులు ఇంతకు వచ్చినారంటే.
ಶಾಸಕರೇ ಫಸ್ಟ್ ಇಷ್ಟು ವರ್ಷದಿಂದ ಶಾಸಕರೇ ಬಂದಿರೋದು ಮೊದಲ ಬಾರಿಗೆ. ಇದು ಗ್ರೇಟ್. ಯಾವ ಇಷ್ಟವರೆಗೂ ಯಾವ ಶಾಸಕರು ಬಂದಿರ್ಲಿಲ್ಲ, ಶಾಸಕರು ಬಂದಿದ್ದಾರೆ.
ನೀನೇ ಮುಂದೆ ಹೋಗು.
ಏ ಶಾಸಕ ಕರ್ಕೊಂಡ್ ಬಂದ್ ನಾವೇ ನಡೆ.
ಆ, ನೀವೇ ಅಲ್ಲ ಸರ್, ಇಷ್ಟು ವರ್ಷ ಆಗ್ತಾ ಇರ್ಲಿಲ್ಲ.
ಮಾಡ್ತಾರೆ. ಮುಂದೆ ನಡಿ, ಮುಂದೆ ನಡಿಯಪ್ಪ ನೀನು.
ಬರ್ತಾ ಇರ್ಲಿಲ್ಲ ಅದಕ್ಕೆ.
ದಾರಿ ತೋರ್ಸು, ದಾರಿ ತೋರ್ಸು.
ಆ ಕಡೆ ನಡ್ಕೊಂಡ್ ಬಂದ್ವಿ ಸರ್, ಈ ಕಡೆ ಒಂದು ವೆಹಿಕಲ್ ಬಂದಿರ್ಲಿಲ್ಲ.
ಆ, ಹೋದ್ರೆ ಹೋಗ್ಲಿ, ಈ ನಾಲ್ಕು ಫೈಲ್ ಇಲ್ಲೇ ಇದಾರಮ್ಮ.
ಆ, ಇನ್ನೊಂಚೂರು ಮುಂದೆ ಸರ್.
ಇಲ್ಲೇ ಇನ್ನೊಂದು ಅಲ್ಲಿ ಊರ ಹತ್ರ.
ವಾಕಬಲ್ಲೇ ಸರ್, ವಾಕಬಲ್ಲೇ.
ಹೌದಾ?
ನಮ್ಮ ಇಷ್ಟು ದಿವಸ ಬೆಳೆ ಮಾಡ್ತಾ ಇದ್ರು.
ಹ್ಞೂ ಸರ್.
ಈಗೇನು?
ಈಗ ಉಳ್ತಿದ್ದಾರೆ, ಉರುಳಿ ಹಚ್ಚಕ್ಕೆ ಸರ್, ಉರುಳಿ.
ಅವ್ರು ಹೇಳಿದ್ದು, ನೀನ್ ಯಾಕೆ ಹೇಳ್ತೀಯ? ಅವ್ರು ಹೇಳಿದ್ದು, ಅವರು ರೈತರು ಕರೆక్ಟಾಗಿ ಹೇಳು. ఇప్పుడు ಯಾರು ಉರ್ಲಿ ಉರ್ಲಿ ಹಾಕ್ತಾರೆ?
ಇನ್ನ ಹದಿನೈದು ದಿವಸ ಹೋಗ್ಬೇಕು ಸರ್.
ಹಾಂ.
ಇನ್ನ ಇನ್ನ ಟೈಮ್ ಇದೆ ಉರ್ಲಿಗೆ.
ఉరుಳಿకి ಇನ್ನೂ ಒಂದು తింಗಳಿದೆ.
ಈಗ ಚೆಲ್ಲಿದ್ರೆ ಏನಾಗಲ್ಲ.
పనులు అయిపోతుంది. ఇప్పుడు వాళ్ళు చెల్లిండారు కదా, అది ముందు.
ಮೂವತ್ತು ವರ್ಷ ನಮ್ಮ ಅಜ್ಜಿಯವರು ಇತ್ತು.
ನಿಮ್ಮ ಅಪ್ಪನಿಗೆ ಎಷ್ಟು ಜಮೀನು? మీ అప్పకి ఎంత జమీను?
లేదు ಸರ್, ಇದೇ ఉండేది.
అవునా?
ಹೊಸ ಅರ್ಜಿನಪ್ಪ.
రా, రా, రా.
ಮೇಡಮ್.
రా. ఏం పేరు? గుర్తుంటా?
సార్, మనీ వాళ్ళు బాగా సార్.
అవునా?
ಅಮ್ರಮ್ಮ.
అవునా? అమ్మదా?
ಉರ್ಲಗಡ್ಲೆ.
ಸೆವೆನ್ ಇದು.
ಇದು ಸ್ಟಾಂಪರ್ ಅಲ್ವಾ?
ಎಲ್ಲ ಬರಲ್ಲ, ಫಿಫ್ಟಿ ಸೆವೆನ್ ಬಿಡು, ಫಿಫ್ಟಿ ಸೆವೆನ್ ಇದು. ಇಲ್ಲೆಲ್ಲ ಫಿಫ್ಟಿ ಸೆವೆನ್ ಏನಪ್ಪ? ಅದೇ ಎಲಿಜಿಬಲ್ ಇರೋದ್ರಿಂದ ಅವ್ರು ಮಾಡಿರೋದು. లేకుంటే గుడ్లకి లేదు, మేకలకు లేదు, గొర్రెలకు లేదు.
గుళ్ళ పుల్లికి జమీనా?
లేదు సార్.
ఏయ్, నాకు తెలుసు.
చూడ సార్, ఏడన ఉంటే.
ఎంత ఉంది?
ఒక జూరు కూడా లేదు సార్, ఇదే ఉండేది.
ಚೂರು కూడా లేదు సార్.
యాడలేదు సార్.
ఊరళ్ళు ఎవరు చెప్పలేదే?
సార్, ఊరన్నా.
ఆయా లేదు, అట్లా చేయాలా అంతే. పదండి, ఇంకా ఉంది సార్.
ಹೌದಪ್ಪ.
ಆಯ್ತಾ ನೀವು?
ಒಪ್ಪಿ ಜಮೀನಿಲ್ಲ.
ಅದು ఉందంట ఉందంట, ఈ మూడు ఎకరా ఇది.
చెప్పురా, పర్వాలేదు.
పర్వాలేదు, మూడు ఎకరాల నుంచి ఈ కూడా ఏం లేదు.
ಇದೆಲ್ಲ చెప్పు. మీ అప్పకి ఎందరు? పెళ్ళాములు కాదు, కొట్లేంద్రా? ఇద్దరికి ఎంత ఉంది? మీ అప్పకి ఎంత ఉంది? అవునా? ఓకే ఓకే ఉంది కదమ్మా జమీన్ మీ యజమాని పేరులో. మళ్ళీ కట్టుకోమన్నా.
యజమాని లేదమ్మా, చేసుకుండేదా?
ఆ? ఏంది శుభ?
అదే.
అయిపా మాట్లాడతాను, ఓకేనా? ఏమైనా ఉంటే ఇప్పుడే చెప్పి. మళ్ళీ నాకు తెలిసినాక నేను మళ్ళీ ఇటుకొచ్చి మళ్ళీ
మీదేని ఊరోళ్ళు తోడుకొచ్చినాము చూడండి. అది చేసేది చేసి
మీరు ఫస్ట్
ఓ మూడో
రెండో పెళ్ళం ఆయన ఆయన లేదు, ఆయన మగ ನನ್ನ ಮಗ ನಾನು.
ఆయన కాస్తుందా? ఇప్పుడు ఇస్తే ఇద్దరు
ఇద్దరికి భాగం మేడం. ఇంకేం నాకు ఒక్కడికి ఎత్తుకునే అవుతుందా? ఆయనకి ఆయనకి ఇద్దరికి భాగం పెట్టించేది. వాడు బిడ్డ కదా.
అదే అదే అడుగుతాను.
ఇద్దరికి భాగం మేడం.
నాకు ఎంటమ్మ రైతు బిడ్డ కనిపిస్తా ఉండలా, మంచి ఫైనాన్స్ లా కనిపిస్తా ఉండ్లా. మంచి ప- బంగారు సొమ్ములు వేసుకుని ఎంత బాగుండదు కనిపై కనిపై నువ్వు రైతు కన్నా కనిపిస్తా ఉండలా, రైతు కనిపిస్తా ఉండ్లా.
అయ్యో లేదు సార్,
నీ ఎట్లా బాగా బంగారం వేస్తే నా ఎట్లా వద్దాను మీరు.
లేదు సార్, మేము కష్టపడతాం, మేము తినేది.
అది గోల్డ్ కాదని చెప్పమ్మా.
గోల్డ్ కదా, ఇచ్చిందే వేసుకోండి.
ఏయ్
గోల్డ్ అంగడి ఉండే వాళ్ళకి యాವ್ದು ఇట్ಲಿ ಯಾವ್ದು ಗೋಲ್డ్
వేసుకోలే పాప, మీ అమ్మే కదా.
తమాషా చెప్తుంది, బాగుండమ్మా.
అట్లమ్మా.
అమ్మా, నువ్వు బాగుండు. అమరం ఏం కావాలి నీకు?
సార్, వాళ్ళు వాళ్ళు పోయిಲ್ಲ, మేము కాపుళ్ళు.
అవునా?
పక్కన ఉండే మా తోట మా తోట.
చూస్తా చూస్తా.
పెద్ద హాస్పిటల్. ఎత్తిరా వాళ్ళకి తలకు కయ్యా.
ಅರ್ಜಿದಾರರು ಬಂದು ಎರಡು ಎಕರೆ ಇಪ್ಪತ್ತೆರಡು ಗುಂಟೆ.
ಬಟ್ ಸ್ಪಾಟ್ ಬಂದಿದಷ್ಟೇ ಸರ್.
ಅಷ್ಟೇನಾ? ಇದ್ರೆ ಅವಕಾಶ ಮಾಡ್ಕೊಡ್ರಮ್ಮ.
ಸರಿ ಸರ್.
ಫೈಲ್ ಇದ್ ಮಾಡ್ಕೊಂಡು.
ಆಯ್ತು ನನ್ನ ಸಮಯ ಅಂತ ಖಾಲಿ ಉಂಡು.
ಒಂದ್ಸರಿ ಆಗೋದ್.
ಇಲ್ಲ, ನಾನು ಹೇಳೋದೇನು ಗೊತ್ತಾ? ಒಂದ್ಸರಿ ಆಗೋದು ಮತ್ತೆ ಇದು ಮಾಡ್ಕೊಂಡು
ಕ್ಯಾನ್ಸಲ್ ಮಾಡೋದು ಬೇಡ.
ಕ್ಯಾನ್ಸಲ್ ಮಾಡೋದು ಬೇಡ.
ಮತ್ತೆ
ಇವತ್ತಿನ ದಿವಸ ನಮ್ಮ ಪಾಲಿಗೆ ಇದು ಒಳ್ಳೆ ದಿವಸ ಅಂತ ಹೇಳ್ಬೋದು. ಯಾಕೆಂದರೆ ಮತ್ತೆ ನನ್ನ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಜ್ಞಾಪಕ ಬಂತು. ನಾವು ಸಾಕಷ್ಟು ಸುಮಾರು ಇವತ್ತು ಒಂದು ಹತ್ತು ಕಿಲೋಮೀಟರ್ ನಡೆದಿದ್ದೀವಿ. ತಹಸೀಲ್ದಾರ್ ಉದ್ದೇಶಪೂರ್ವಕವಾಗಿ ಇವತ್ತು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಗೋರೆಕಾಯಿಗಳು, ಈ ಎಲ್ಲಿಂಜ ಹಣ್ಣೆಲ್ಲ ತಿಂತಾ ಇದ್ವಿ. ಸೌತೆಕಾಯಿ, ರೈತರೆಲ್ಲ ಸೌತೆಕಾಯಿ, ಸೀತಾಫಲ ಎಲ್ಲ ರುಚಿ ತೋರಿಸಿದ್ದಾರೆ. ತುಂಬ ಖುಷಿ ಆಯಿತು. ತುಂಬ ಸಂತೋಷದಿಂದ ನಾವೆಲ್ಲ ಟೀಮು ಹಾಗೂ ನಮ್ಮ ತಾಲೂಕು ಆಡಳಿತ ಎಲ್ಲ ಟೋ ಟೋಟಲ್ ಟೀಮು ಇವತ್ತು ಫಲಾನುಭವಿಗಳಿಗೆ ಹೋಗಿ ಸ್ಪಾಟ್ಗೆ ಹೋಗಿ ಎಷ್ಟು ವರ್ಷದಿಂದ ಇದ್ದಾರೆ ಎಲ್ಲ ಚೆಕ್ ಮಾಡಿಕೊಂಡು, ಇದೇ ಊರಲ್ಲೇ ಒಂದು ಐದರಿಂದ ಆರು ಜನ ನಮ್ಮ ವೆಂಕಟಮ್ಮವರು ಮತ್ತು ನಮ್ಮ ಶಂಕರಪ್ಪನವರು ಮತ್ತು ನಾರಾಯಣಸ್ವಾಮಿಯವರು ಎಲ್ಲ ಫೈಲ್ಸ್ ಎಲ್ಲ ಚೆಕ್ ಮಾಡಿ, ಇದೆಲ್ಲ ಕರೆಕ್ಟಾಗಿದೆ, ಪೊಸಿಷನ್ ಇದ್ದಾರೆ ಚೆಕ್ ಮಾಡಿ, ಉಳೋನಿಗೆ ಭೂಮಿ ಯಾರು ಅವರು ಪೊಸಿಷನ್ ಇದ್ದಾರೆ ಅವರಿಗೆ ಕೊಡಬೇಕನ್ನೋದು ನಮ್ಮೆಲ್ಲರ ಆಸೆ ಆಗಿತ್ತು. ಯಾವುದೇ ಕಾರಣಕ್ಕೂ ಕೂಡ ಒಂದು ಬೇರೆ ಥರ ಮಾಡಲಿಕ್ಕೆ ನಾವೆಲ್ಲ ರೆಡಿ ಇಲ್ಲ. ಸೊ ಅದರಿಂದ ನಾವೇ ಬಂದು ಸ್ಪಾಟಿಗೆ ಬಂದು ಬೆಳಗ್ಗೆಯಿಂದ ವಿಸಿಟ್ ಮಾಡಿಕೊಂಡು ಇವತ್ತು ತುಂಬ ಸಂತೋಷವಾಗಿ ಇವತ್ತು ಅವ್ರು ಕೊಡಲಿಕ್ಕೆ ಅರ್ಹರಾಗಿದ್ದಾರೆ. ಸೊ ಮುಂದಿನ ಒಂದು ಕಡತಗಳನ್ನು ತಹಸೀಲ್ದಾರ್ಗೆ ಕಳಿಸಿ ಅದು ಅಪ್ರೂವಲ್ ಮಾಡಲಿಕ್ಕೆ, ಸಾಗುವಳಿ ಕೊಡಲಿಕ್ಕೆ ಮುಂದಿನ ದಿವಸ ನಾವು ಡೇಟ್ ಹಾಕ್ಕೊತೀವಿ. ನನ್ನ ಜೊತೆ ಸಾಕಷ್ಟು ಊರಿನ ಮುಖ್ಯ ಮುಖಂಡರು, ನಮ್ಮ ಕಮಿಟಿಯವರು ಮತ್ತು ವಿಶೇಷವಾಗಿ ಎಲ್ರಿಗಿಂತ ಜಾಸ್ತಿ ನಮ್ಮ ಮಾಧ್ಯಮದವರು ಎಲ್ಲ ಬೆಳಗ್ಗೆಯಿಂದ ನನ್ನ ಜೊತೆ ಸುತ್ತಾಡಿದ್ದೀರ. ನಿಮ್ಮೆಲ್ರಿಗೂ thanks ಹೇಳ್ತಾ, ಈ ಥರ ಕೆಲಸ ಮಾಡಿದ್ರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ಎಲ್ಲೋ ಕೂತ್ಕೊಂಡು ಎ ಸಿಯಲ್ಲಿ ಕೂತ್ಕೊಂಡು ಸೈನ್ ಹಾಕಿ ಬಿಟ್ಬಿಟ್ರೆ ಅದೇನಾಗುತ್ತೆ, ಎಲ್ಲೋ ಒಂದು ಕಡೆ ಯಾರು ಸಿಗಬೇಕು ಅವ್ರಿಗೆ ಹೋಗಲ್ಲ. ಹಿಂದೆ ಆಗಿರ್ತಕ್ಕಂಥ ದೊಡ್ಡ ದೊಡ್ಡ ಬಲಾಢ್ರಿಗೆ, ದೊಡ್ಡ ದೊಡ್ಡ ಲ್ಯಾಂಡ್ ಇರೋರಿಗೆ, ಲ್ಯಾಂಡ್ ಆರ್ಮಿಗಳಿಗೆ ಹೋಗಿದೆ. ಈಗ ಯಾರಿಗೆ ಲ್ಯಾಂಡ್ ಇಲ್ಲ, ಯಾರು ನಿಜವಾಗಿ ಬಡವರಿದ್ದಾರೆ, ಯಾರಿಗೆ ಮಿಡ್ಲ್ ಇದರಲ್ಲಿದ್ದಾರೆ, ಬಡವರು ಇದ್ದಾರೆ, ಅವರಿಗೆಲ್ಲ ಹಂಚುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ನೆಕ್ಸ್ಟು ಮ ಸೋಮವಾರ ಮಂಗಳವಾರ ತಾಯಲೂರು ಫುಲ್ ಹೋಬ್ಳಿನ ರೌಂಡ್ ಹಾಕ್ತಾಯಿದ್ದೀವಿ. ಸೊ ಇದಕ್ಕೆ ಸಹಕರಿಸಿದಂಥ ಎಲ್ಲ ಅಧಿಕಾರಿಗಳಿಗೂ ಹಾಗೂ ನನ್ನ ಸದಸ್ಯರಿಗೂ ಹಾಗೂ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಮತ್ತು ಪ್ರಮುಖವಾಗಿ ಲೀಡರ್ಸ್ಗೆಲ್ಲ thanks ಹೇಳ್ತಾ ನಿಮ್ಮೆಲ್ರಿಗೂ ನಮಸ್ಕಾರ ಹೇಳ್ತೀನಿ.
ಕೊಡಪ್ಪ. ಮುಳಬಾಗಿಲು ತಾಲೂಕಿನ ನಮ್ಮ ಏನು ನಮ್ಮ ದರಖಾಸ್ತು ಕಮಿಟಿ, ನಮ್ಮ ಸರ್ಕಾರ ಏನು ಐದು ಜನನ ನೇಮಕ ಮಾಡಿದೆ. ಅಧ್ಯಕ್ಷರಾಗಿ ಶಾಸಕರಾಗಿ ಇರ್ತಾರೆ ನೀಲಾವತಮ್ಮ, ಜೆ ಕೆ, ನಾನು, ನಮ್ಮ ಮೇಡಮ್ ಕಾರ್ಯದರ್ಶಿಗಳಾಗಿರ್ತಾರೆ. ನಮ್ಮ ಕಮಿಟಿಯವರು ಅಧ್ಯಕ್ಷರಿಗೆ ಸಾಥ್ ಕೊಟ್ಟು, ಅಧ್ಯಕ್ಷರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಭೂಮಿನ ಮಂಜೂರು ಮಾಡಬೇಕು. ಯಾವ್ಯಾವ ಸಮಯದಲ್ಲಿ ಯಾವ ಯಾವ ರೀತಿ ಆಗಿದೆ ನಮ್ಗೆ ಗೊತ್ತಿಲ್ಲ. ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ಪಕ್ಷಾತೀತವಾಗಿ ನಾವು ಹೋಗಿ ಕೆಲಸ ಮಾಡಬೇಕು ಅನ್ನೋದ್ರಿಂದ ನಿಟ್ಟಿನಲ್ಲಿ ಎರಡು ಮೂರು ಮೀಟಿಂಗ್ಗಳಾಯಿತು. ಆ ಮೀಟಿಂಗಲ್ಲಿ ನಾವು ಎಲ್ಲ ಮಾತಾಡ್ಕೊಂಡ್ವಿ. ಅದೇ ರೀತಿ ಇವತ್ತು ಆವಣಿ ಹೋಬ್ಳಿಗೆ ಸೇರಿರ್ತಕ್ಕಂಥ ಒಂದು ನಾಲ್ಕೈದು ಹಳ್ಳಿಗಳು ಹೋಗಿದ್ವಿ ಬೆಳಗ್ಗಿನಿಂದ. ಬೆಳಗ್ಗೆಯಿಂದ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಯಕಾರಿ ಮಂಡಳಿ ಮತ್ತು ಮಾಧ್ಯಮದವರೆಲ್ಲ ನೋಡಿದಿರಿ. ನಾವು ಯಾರ ಭೂಮಿಯಲ್ಲಿರ್ತಾನೋ ಅಂಥ ಭೂಮಿಯವರದಾರನಿಗೆ ಮಾತ್ರ ಜಮೀನು ಮಂಜೂರು ಮಾಡಬೇಕು ಅಂತೇಳಿ ಏನು ನಾವು ಮಾತಾಡ್ಕೊ ಮಾತಾಡ್ಕೊಂಡು ಅದೇ ರೀತಿ ನಡೀತೀವಿ. ಅದೇ ರೀತಿ ಕೂಡ ಏನಿವತ್ತು ತಾಯಲೂರು ಹೋಬಳಿ ಎಲ್ಲ ಒಂದು ನೂರ ಇಪ್ಪತ್ತಿದೆ, ಎಲ್ಲ ಟೋಟಲ್ ಒಂದು ನೂರ ಅರವತ್ತು ನೂರ ಎಪ್ಪತ್ತಿದೆ. ಅದನ್ನೆಲ್ಲ ಕೂಡ ಈ ಒಂದು ತಿಂಗಳೊಳ್ಳೆ ಈ ಒಂದು ಒಂದು ತಿಂಗಳೊಳಗೆ ನಾವೆಲ್ಲ ಸಾಗುವಳಿ ಚೀಟನ್ನು ಕೊಡಬೇಕು ಅಂತ ನಮ್ಮ ಅಧ್ಯಕ್ಷರಲ್ಲಿ ಹೇಳ್ತಾ, ನಾವು ಏನು ಇವತ್ತು ಮಂಗಳವಾರ ಹೇಳಿದ್ದಾರೆ, ಆ ಮಂಗಳವಾರ ತಾಯಲೂರು ಹೋಬಳಿ ಎಲ್ಲ ಓಡಾಡಿ ನಾವು ಅಲ್ಲೇ ಆ ಓಡಾಡ್ತಕ್ಕಂಥ ಸ್ಥಳದಲ್ಲೇ ಊಟ ಕೂಡ ಮಾಡಿಕೊಂಡು ನಾವು ಮುಂದಿನ ಒಂದು ಮೀಟಿಂಗಲ್ಲಿ ಎಲ್ಲ ಫಲಾನುಭವಿಗಳಿಗೂ ಕ್ರಮಬದ್ಧವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕಮಿಟಿಯವರು ಎಲ್ಲರೂ ಸೇರಿ ಸಾಗುವಳಿ ಚೀಟಿ ಹಂಚ್ತೀವಿ ಅಂತೇಳಿ ಈ ಸಭೆ ಈ ಈ ಸಮ್ಮುಖದಲ್ಲಿ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರು ಮತ್ತು ಕಾರ್ಯದರ್ಶಿ
ಎಲ್ರು ಎಲ್ರಿಗೂ ಹೇಳಪ್ಪ.
ಎಲ್ಲ ಕಮಿಟಿಯವ್ರಿಗೂ ಧನ್ಯವಾದಗಳು ಹೇಳ್ತೀವಿ. ನಾವು ಇವತ್ತಿನ ಈ ಒಂದು ಕಮಿಟಿ ಆಗಿದ್ದ ಇಷ್ಟು ವರ್ಷದಿಂದನೂ ಯಾರು ಆಗಲೇ ಬಂದಿರೋದು ನಮ್ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಈ ಕಮಿಟಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಒಳ್ಳೆಯ ಒಂದು ತೀರ್ಮಾನ ತಗೊಂಡು ಈ ಫೀಲ್ಡಿಗೆ ಬಂದು ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಮ್ಗೆ ಅನುಕೂಲ ಮಾಡಕ್ಕೆ ಮಾಡ್ಕೊಡೋಕೆ ಬಂದಿರತಕ್ಕಂಥ ನಮ್ಮ ಕಮಿಟಿಯವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ.
Thank you.
ಶಾಸಕರು.
కదా వెంಕటమ్మ.